ಇವತ್ತು ಸ್ಲ್ಯಾಪ್ ಮಾಡಕ್ ಬಂದಿನ ಅತಿಥಿಗಳಿಗೆ ನಮನ ಮಾಡ್ತಾ, ನಾ ಬೆಳಗ್ಗೆ ಎದ್ದ ಫ್ರೆಶ್ ಆಗಿ ಹರ್ಕಟ್ ಟೀ ಶರ್ಟ್ ಒಂದು ಅಡ್ಕಸ್ಕೊಂಡ ಸ್ಟೈಲ್ ಮಾಡ್ಕೊಂಡ್ರಿ. ಸ್ಟೈಲ್ ಮಾಡ್ಕೊಂಡ ಮೊಸರ ಮತ್ತು ನುಚ್ಚ ಒಂದ್ ಜರ ಹಾಕಿತೀನಿ ರೀ. ಯಾಕಂದ್ರೆ ಇದ್ರನಾಗ vitamin A, B, C, D, Z ತಕ ಎಲ್ಲ ಇರ್ತಾವ ನೋಡ್ರಿ. ಅನ್ನನ ಇದನ್ನ ತಿನ್ಬೇಕ್ರಿ, ಹೊಟ್ಟೆ ಗಟ್ಟಿ ಹಂಗೆ ಇರ್ತೈತಿ ನೋಡ್ರಿ, ಹಂಗೆ ಸ್ಟ್ರಾಂಗ್ ಇದನ್ನ. ಅಲ್ಲಿ ಕೆಲ್ಸ ಮ್ಯಾಗ ಬೈನ್ರಿ. ಕೆಲ್ಸ ಮ್ಯಾಗ ಬಂದ ನಮಸ್ಕಾರ ರೀ ಅನ್ನೋರಕ್ಕೋರ. ಇವತ್ತಿನ ವಿಡಿಯೋಗೆ ಸ್ಟಾರ್ಟ್ ಮಾಡೋಣ್ರಿ ಬರ್ರಿ. ಇವತ್ತು ಸ್ಲ್ಯಾಪ್ ಮುಹೂರ್ತ ಇತ್ರಿ. ಸ್ಲ್ಯಾಪ್ ಮುಹೂರ್ತ ಮಾಡಿ ಹಂಗೆ ಒಂದ್ ಜರ ನೀರು ಹೊಡ್ಕೊಂಡುರಿ. ನೀರು ಹೊಡ್ಕೊಂಡ್ ಆದ್ಮ್ಯಾಗ ಒಂದ್ ಜರ ವಾನರ್ ಸೇನಾ ಬಂದಿತ್ರಿ. ಅದಕ್ಕೆ ಒಂದ್ ಜರ ಕಡ್ಲಿ ಮತ್ತ ಎರಡು ಬಾಳಿಕಾಯಿ ಕೊಟ್ಟೇನ್ರಿ. ಅಂತ ಅಲ್ಲಿಗೆ ನಮ್ಮ ಕಾಂಕ್ರೀಟ್ ಕಾಸ್ಟಿಂಗ್ ಸ್ಟಾರ್ಟ್ ಐತ್ರಿ. ಕಾಂಕ್ರೀಟ್ ಕಾಸ್ಟಿಂಗ್ ಸ್ಟಾರ್ಟ್ ಆದ್ಮ್ಯಾಗ ಅಲ್ಲಿಗೆ ಲೇಬರ್ಸ್ ಬಂದ್ರಿ. ಲೇಬರ್ ಬಂದ ಜಗ್ಗಾಡ್ಕತ್ರಿ. ಜಗ್ಗಾಡ್ಕತ್ತನ್ನ ಸಫಾಯಿ ಮಾಡ್ಕತ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ನಾ ಉಳದ.